ಎಲ್ರಿಗೂ ನಮಸ್ಕಾರ. ಸ್ಪಂದನ ವಾಹಿನಿಯನ್ನ ಈ ಯೂಟ್ಯೂಬ್ ಅಲ್ಲಿ ನೋಡದಿರುವಂತಹ ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ, M K Group and Shine Enterprises ಇದರ SEASON ಎರಡರ ಹತ್ತೊಂಬತ್ತನೆಯ ಡ್ರಾದಲ್ಲಿ ನಾವೆಲ್ಲ ಇದ್ದೇವೆ. ಅಫ್ಕೋರ್ಸ್ ನೀವೆಲ್ಲ ಎಕ್ಸೈಟೆಡ್ ಆಗಿದ್ದೀರಿ, ನಾವು ಅದಕ್ಕಿಂತ ಜಾಸ್ತಿ ಎಕ್ಸೈಟ್ಮೆಂಟ್ ಅಲ್ಲಿ ಇಲ್ಲಿ ಇದ್ದೇವೆ. ಸೊ ನಿಮಗೆಲ್ಲ ತಿಳಿದಿರುವ ಹಾಗೆ ಕ್ರಿಸ್ಮಸ್ ಹಬ್ಬದ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಇದ್ದೇವೆ. ಅಂಡ್ ಆಲ್ಸೋ ಇನ್ನೆರಡು ದಿವಸದಲ್ಲಿ ಹ್ಯಾಪಿ ನ್ಯೂ ಇಯರ್ ಕೂಡ ಆಗ್ಲಿಕ್ಕಿದೆ. ಸೊ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಹೊಸ ವರ್ಷಕ್ಕೆ ಕಾಲಿಡುವ ಮುಂಚೆ ನಿಮಗೆಲ್ಲ ಬಹುಮಾನ ಉಡುಗೊರೆಯನ್ನು ಕೊಡ್ಲಿಕ್ಕೋಸ್ಕರನೇ M K Group and Shine Enterprises ಈ ಸ್ಕೀಮ್ನ ಹತ್ತೊಂಬತ್ತನೆಯ ಡ್ರಾವನ್ನ ಇಲ್ಲಿ ಆಯೋಜಿಸಿದ್ದಾರೆ. ಸೊ ಯೂಟ್ಯೂಬ್ ಅಲ್ಲಿ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೆ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ, ಆಸ್ ಯೂಶುವಲ್ ಹೇಳ್ತಾರಲ್ವಾ, ಈ ಹೊಸ ವರ್ಷ ಬಂದಾಗ ಹಳೆ ನೆನಪುಗಳನ್ನ ಬಿಟ್ಟು ಹೊಸ ನೆನಪುಗಳನ್ನ ನಾವು ನೋಡ್ಬೇಕಂತ ಹೇಳಿ. ಆದ್ರೆ ನಮ್ಮ ಸೀಸನ್ ಅನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಯಾಕಂತಂದ್ರೆ ಇನ್ನು ಒಂದು ತಿಂಗಳು ಬಾಕಿ ಇದೆ. ಸೊ ಅದು ಜಾನ್ವರಿಯಲ್ಲಿ ನೀವೆಲ್ಲ ನಿರೀಕ್ಷೆಯಿಂದ ಇಪ್ಪತ್ತು ತಿಂಗಳಿಂದ ಕಾಯ್ತಿರುವಂತಹ ನಿಮ್ಮ ಕನಸಿನ ಮನೆಯನ್ನು ನಾವು ನೀಡಲಿಕ್ಕಿದ್ದೇವೆ on January twenty eight. So anyways, ಅದೇನೇ ಇರಲಿ, ಈ ಡ್ರಾದಲ್ಲಿ ನಿಮ್ಗೆ ಏನ್ ನೀಡ್ತಾ ಇದ್ದಾರೆ, ಮೂರು ಅದೃಷ್ಟಶಾಲಿ ವ್ಯಕ್ತಿಗಳಿಗೆ ಮೂರು ಗಿಫ್ಟ್ ಹ್ಯಾಂಪರ್ಸ್ ಅಂಡ್ ಏಳು ಅದೃಷ್ಟಶಾಲಿ ವ್ಯಕ್ತಿಗಳಿಗೆ ಗೋಲ್ಡ್ ರಿಂಗ್ ಅಂಡ್ ಒಬ್ಬ ಅದೃಷ್ಟಶಾಲಿ ವ್ಯಕ್ತಿಗೆ ಆಕ್ಟಿವಾ ಹೋಂಡಾ ಇವತ್ತು ಸಿಗ್ಲಿಕ್ಕೆ ಇದೆ. ಉಡುಪಿಯಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿದೆ, ಎಲ್ಲರೂ ಕಾರ್ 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 ಅಂತ ಹೋಗ್ತಾ ಇದ್ದಾರೆ. ಆದ್ರೆ ಎಲ್ಲರೂ ಕಾರನ್ನ ಬದಿಗೆ ಇಟ್ಟು ಈಗ ಟೂ ವೀಲರ್ ಅನ್ನು ತೆಗೆದುಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಎಲ್ಲರೂ ತಗೊಳ್ತಾ ಇಲ್ಲ. ಆದ್ರೆ M K Group and Shine Enterprises ಅಲ್ಲಿ ನೀವು ಕೇವಲ ಒಂದು ಆರ್ನೂರು ರೂಪಾಯಿಯಲ್ಲಿ ಒಂದು ಆಕ್ಟಿವಾ ಹೋಂಡವನ್ನು ಇವತ್ತೊಬ್ಬ ಅದೃಷ್ಟಶಾಲಿ ವ್ಯಕ್ತಿ ಗೆಲ್ಲಿಕ್ಕೆ ಇದ್ದಾರೆ. ಸೊ ಅದು ಯಾರು ಅಂತ ಕಾದು ನೋಡಬೇಕಾಗಿದೆ. Let's begin this beautiful live with our guest. ನಮ್ಮ ವೇದಿಕೆಯಲ್ಲಿ ಇವತ್ತು ಅತಿಥಿಗಳಾಗಿದ್ದಾರೆ ಅಕ್ಬರ್ ಅಲಿ, ಬ್ಯೂಟಿ ಕ್ವೀನ್ ಇದರ ಮಾಲಕರು ಅವರು. ಅವರನ್ನ ಬಹಳ ಪ್ರೀತಿಯಿಂದ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಇನ್ನೊಬ್ಬರು ಅತಿಥಿಗಳು ವಿಜಯ್ ಕುಮಾರ್ ಉದ್ಯಾವರ್ ಅವರು ನಮ್ಮ ಜೊತೆ ಇದ್ದಾರೆ, ಬ್ಲೂ ಸ್ಟಾರ್ ಇವರು. ಸೊ ಇವರನ್ನು ಕೂಡ ಬಹಳ ಪ್ರೀತಿಯಿಂದ ನಾನು ಸ್ವಾಗತಿಸಿಕೊಳ್ತಾ, ನಮ್ಮ ಪಿಲ್ಲರ್ಸ್ ಫಿರೋಜ್ ಖಾನ್ ಸರ್ ಅಂಡ್ ಮುಜಾಫಿರ್ ಅಹಮದ್ ಇಬ್ಬರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ, ನಿಮ್ಮನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ, ಸರ್ ನಮ್ಮ ಅದೃಷ್ಟದ ಬಾಕ್ಸ್ ಅನ್ನ ಒಂದು ಬಾರಿ ನಮ್ಮ ವ್ಯೂವರ್ಸ್ಗೆ ತೋರಿಸಿಬಿಡಿ. So it's empty box. ಇದರಲ್ಲೇ ನಿಮ್ಮ ಅದೃಷ್ಟವನ್ನು ಈಗ ನಾವು ತುಂಬಿಸುವುದು. So it's empty box.
So I request sir, ದಯವಿಟ್ಟು ಟ್ವೆಂಟಿ ಫೈವ್ ಇಪ್ಪತ್ತೈದು ತಾರೀಕಿನಿಂದ ಒಳಗೆ ಕಟ್ಟಿರುವಂತಹ ಎಲ್ಲ ಕೂಪನ್ಸ್ಗಳನ್ನ ನಾವು ಅದೃಷ್ಟದ ಬಾಕ್ಸ್ಗೆ ಹಾಕ್ತಾ ಇದ್ದೇವೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಜನ ಕಟ್ಟಿದ್ದಾರೆ. ಇನ್ನೊಂದೆರಡು ಪರ್ಸೆಂಟ್ ಈಚೆ ಇದ್ದಾರೆ, ಅವರನ್ನ ಮತ್ತೆ ನಾವು ನೋಡ್ಕೊಳ್ಳುವ ಅಂತ ಹೇಳ್ತಾ ಒಂದು ಬಾರಿ ಶಫಲ್ ಪ್ಲೀಸ್ ಸರ್. ಎಸ್, ನಿಮ್ಮ ಅದೃಷ್ಟದ ಶಫಲ್ ಆಗಿ ಆಗಿದೆ. ಇನ್ನು ಡೈರೆಕ್ಟ್ ನಾವು ಡ್ರಾಗೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ವಿಜಯ್ ಕುಮಾರ್ ಉದ್ಯಾವರಿದ್ದಾರೆ. ಮೊದಲಾಗಿ ಸರ್, ನಿಮ್ದು ಕೈ ಒಂದ್ಸಲ ಕ್ಯಾಮರಾಕ್ಕೆ ತೋರಿಸಿಬಿಡಿ. ಎಂಟಿ, ಯಾವುದೇ ಕೂಪನ್ಸ್ಗಳು ಅವರ ಕೈಯಲ್ಲಿ ಇಲ್ಲ, ಇಲ್ಲ ಅಲ್ವಾ ಸರ್? ಇಲ್ಲ. ಸರ್, ನಿಮ್ಮ ಅದೃಷ್ಟದ ಕೈಯಿಂದ ಈ ಮೂರು ಗಿಫ್ಟ್ ಹ್ಯಾಂಪರ್ಸ್ಗಳಲ್ಲಿ ಮೊದಲ ಗಿಫ್ಟ್ ಹ್ಯಾಂಪರ್ ಅನ್ನು ಪಡೆಯುವಂತಹ ವ್ಯಕ್ತಿಯ coupon number is coupon number one five three four one five three four one five three four.
ಶಫಲ್ ಒಳ್ಳೆ
So ಇದು ನೈನ್ಟೀನ್ತ್ ಡ್ರಾದ ಮೊದಲ ಗಿಫ್ಟ್ ಹ್ಯಾಂಪರ್ ಅನ್ನ ಪಡೆಯುವಂತಹ ವ್ಯಕ್ತಿ coupon number one five three four
ಐದಾ ಭಟ್ಕಲ್.
ಐದಾ ಭಟ್ಕಳ್ ಅವರು ಗೆದ್ದಿದ್ದಾರೆ ಈ ಮೊದಲ ಒಂದು ಗಿಫ್ಟ್ ಹ್ಯಾಂಪರ್. ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ಮತ್ತೆ ಎರಡನೇ ಆಯ್ಕೆಯನ್ನ ವಿಜಯ್ ಕುಮಾರ್ ಸರೇ ಮಾಡ್ತಾ ಇದ್ದಾರೆ.
ಸೇಮ್
ಎಸ್ ಎಸ್ ಸೊ the ಎರಡನೇ ಆಯ್ಕೆಯ number three zero three four ಮೂರು ಸೊನ್ನೆ ಮೂರು ನಾಲ್ಕು.
Baby
baby ಉಡುಪಿ ಅವರು ಗೆದ್ದಿದ್ದಾರೆ ಈ ಗಿಫ್ಟ್ ಹ್ಯಾಂಪರ್. ಕೊನೆಯ ಹಾಗೆ ಮೂರನೆಯ ಗಿಫ್ಟ್ ಹ್ಯಾಂಪರ್ ಅನ್ನು ಕೂಡ ಅವರ ಹೆಸರು ಆಯ್ಕೆ ಮಾಡಲಿಕ್ಕಿದ್ದಾರೆ. ಸೊ ಕೊನೆಯ ಮೂರನೆಯ ಗಿಫ್ಟ್ ಹ್ಯಾಂಪರ್ ಅನ್ನು ಪಡೆಯುವಂತಹ ವ್ಯಕ್ತಿಯ coupon number is number one seven double one ಒಂದು ಏಳು ಒಂದು ಒಂದು one seven double one.
Shafi.
Shafi Udupi ಅವರು ಈ ಬಹುಮಾನವನ್ನ ಗೆದ್ದಿದ್ದಾರೆ. ಹಾಗಾಗಿ ಮೂರು ಆಯ್ಕೆಗಳ ಆಯ್ಕೆ ಆಗಿ ಆಗಿದೆ. ಈ ಮೂರು ಆಯ್ಕೆಗಳು ಗಿಫ್ಟ್ ಹ್ಯಾಂಪರ್ಸ್ನ ಆಯ್ಕೆಗಳು. ಇನ್ನು ಸೀದಾ ನಾವು ಬಂಗಾರದ ಉಂಗುರಕ್ಕೆ ಅದೃಷ್ಟದ ಆಯ್ಕೆಗಾಗಿ ಹೋಗ್ತಾ ಇದ್ದೇವೆ. ಮೊದಲ ಮೂರು ಬಂಗಾರದ ಉಂಗುರದ ಆಯ್ಕೆಯನ್ನ ವಿಜಯ್ ಕುಮಾರ್ ಸರ್ ನೀವೇ ಮಾಡ್ತಾ ಇದ್ದೀರಿ, ನೆಕ್ಸ್ಟ್ ಅವ್ರು ಮಾಡ್ತಾರೆ ಸರ್. ಸೊ ಈ ನೈನ್ಟೀನ್ತ್ ಡ್ರಾದ ಸೀಸನ್ ಎರಡರ ಮೊದಲ ಚಿನ್ನದ ಉಂಗುರವನ್ನ ಪಡೆಯುವಂತಹ coupon number one zero double seven one zero double seven one zero double seven ಒಂದು ಸೊನ್ನೆ ಏಳು ಏಳು.
ಒಳ್ಳೆ ಶಫಲ್ ಮಾಡಿ.
ಇದರಲ್ಲಿ ಏಳು ಚಿನ್ನದ ಉಂಗುರದ ಆಯ್ಕೆ ಆಗ್ತಾ ಇದೆ. ಸೊ ಈ ಗೋಲ್ಡ್ ರಿಂಗ್ಗಳಲ್ಲಿ ಮೊದಲ ಚಿನ್ನದ ಉಂಗುರವನ್ನು ಪಡೆಯುವ number one zero double seven
Rizwan Rizwan Bailur Rizwan Bailur.
Rizwan
Rizwan Bailur ಅವರು, ಕಾರ್ಕಳ ಬೈಲೂರು. ಎಸ್, ರಿಜ್ವಾನ್ ಬೈಲೂರು ಅವರು ಗೆದ್ದಿದ್ದಾರೆ ಈ ಒಂದು ಚಿನ್ನದ ಉಂಗುರ. ಸೊ ಮುಂದಿನ ಆಯ್ಕೆಯಾಗಿ ಮತ್ತೆ ವಿಜಯ್ ಕುಮಾರ್ ಅವರು ಅವರ ಅಮೃತ ಕೈಯಿಂದ ಮತ್ತೆ ನಿಮ್ಮ ಅದೃಷ್ಟವನ್ನ ಪರೀಕ್ಷಿಸಿದ್ದೇವೆ. So the number zero one eight five one eight five zero one eight five zero one eight five ನೂರ ಎಂಬತ್ತ ಐದು. ಸೊ ಈಗಲೇ ಹೇಳಿದೆ ನಾನು, ಆಲ್ರೆಡಿ ಹೇಳಿ ಆಗಿದೆ, ಮೂರು ಗಿಫ್ಟ್ ಹ್ಯಾಂಪರ್ಸ್ ಆಯ್ಕೆ ಆಗಿದೆ, ಎರಡು ಗೋಲ್ಡ್ ರಿಂಗ್ಗಳ ಆಯ್ಕೆ ಆಗಿದೆ, ಇನ್ನು ಐದು ಗೋಲ್ಡ್ ರಿಂಗ್ ಬಾಕಿ ಇದೆ. ಜಸ್ಟ್ ನಾವು ಚೆಕ್ ಮಾಡ್ತಿದ್ದೇವೆ ಯಾರು ಅದೃಷ್ಟಶಾಲಿ ವ್ಯಕ್ತಿ ಎರಡನೆಯ ಉಂಗುರವನ್ನ ಗೆದ್ದದು ಅಂತ. One eight five
Harshina Mangalore.
Harshita ma'am.
Harshina
Arshiya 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 Mangalore.
Harshina Mangalore ಅವರು, Harshiya Mangalore ಅವರಿಗೆ, ಹರ್ಷೀನಾ ಹರ್ಷೀನಾ ಓಕೆ ಹರ್ಷೀನಾ mangalore ಅವರು ಗೆದ್ದಿದ್ದಾರೆ ಈ ಒಂದು ಚಿನ್ನದ ಉಂಗುರ.
Harshina.
ಸೊ ಎರಡು ಆಯ್ಕೆ ಆಗಿದೆ, ಇನ್ನೊಂದು ಆಯ್ಕೆಯನ್ನು ನೀವು ನಮಗೆ ಮಾಡಿಕೊಡ್ಬೇಕು sir. So the third gold ring winner number is two two zero nine two two zero nine ಎರಡು ಎರಡು ಸೊನ್ನೆ ಒಂಬತ್ತು.
Shabnam Padubidri.
Shabnam
Shabnam Padubidri ಅವರು ಗೆದ್ದಿದ್ದಾರೆ ಈ ಚಿನ್ನದ ಉಂಗುರ. ಬಹುಶಃ ಸುಮಾರು ಇವತ್ತು ಮಂಗಳೂರು ಪಡುಬಿದ್ರಿ ಆ ಬದಿ ಹೋಗಿ ಆಗಿದೆ ಬಹುಮಾನಗಳು. ಇನ್ನು ಅಕ್ಬರ್ ಅಲಿ ಅವರು ಆಯ್ಕೆ ಮಾಡ್ತಿದ್ದಾರೆ, ಎಲ್ಲ ಉಡುಪಿ ಈಚೆ ಎಲ್ಲ ಸ್ವಲ್ಪ ಬರ್ಲಿ ಅನ್ನೋದು ನಮ್ಮೆಲ್ಲರ ಆಸೆ ಅಂತ ಹೇಳ್ತಾ ನಾಲ್ಕನೆಯ ಚಿನ್ನದ ಉಂಗುರ ಮೊದಲಾಗಿ ನಿಮ್ಮ ಕೈ. ಎಸ್, ಯಾವುದೇ ಕೂಪನ್ಸ್ಗಳು ಇಲ್ಲ ಸರ್ ಕೈಯಲ್ಲಿ.
shuffle करा.
ಸೊ ಎಸ್,
ಇಲ್ಲ, ಶಫಲ್ ಕರ.
ಶಫಲ್ ಮಾಡಿ, ಒಳ್ಳೆ ಶಫಲ್.
ನಾಲ್ಕನೆಯ ಚಿನ್ನದ ಉಂಗುರವನ್ನು ಪಡೆಯುವಂತಹ ವ್ಯಕ್ತಿಯ coupon number is the number two eight seven nine two eight seven nine two eight seven nine.
Appeal Mangalore.
Abhir Mangalore.
Abhir Mangalore ಅವರು ಗೆದ್ದಿದ್ದಾರೆ ಈ ಚಿನ್ನದ ಉಂಗುರ. ನಾಲ್ಕು ಆಯ್ಕೆಯಾಗಿದೆ, ಇನ್ನು ಮೂರು ಆಯ್ಕೆಗಳು ಮತ್ತೆ ಬಾಕಿ ಇವೆ. ಮತ್ತೆ ಅಕ್ಬರ್ ಅಲಿ ಅವರು.
ಫುಲ್ ಶಫಲ್ ಕರೋ.
ಸೊ ಐದನೆಯ ಚಿನ್ನದ ಉಂಗುರವನ್ನ ಪಡೆಯುವಂತಹ ವ್ಯಕ್ತಿಯ coupon number is number one one zero seven one one zero seven one one zero seven. ನಾವು ಒಂದು ಪ್ಯಾಟರ್ನ್ ಅನ್ನು ಯೂಶುವಲಿ ನೋಡ್ತೇವೆ ಡ್ರಾ ಆಗುವಾಗ, ಯಾವ್ದಾದ್ರು ಒಂದು ನಂಬರ್ ಜಾಸ್ತಿ ಹೇಳಿದರೆ, ಇವತ್ತು ಸೆವೆನ್ ಸ್ವಲ್ಪ ಜಾಸ್ತಿ ಜಾಸ್ತಿ ಡಾಮಿನೇಷನ್ ಉಂಟು. ಸೊ ಎಲ್ಲ ಆಯ್ಕೆಗಳಲ್ಲಿ ಸೆವೆನ್ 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 ಕಾಣ್ತಾ ಉಂಟು.
Umesh Acharya Bailur.
Umesh ಆಚಾರ್ಯ ಬೈಲೂರು, ಬೈಲೂರಿಗೆ ಇದು ಎರಡನೆಯ ಉಂಗುರ ಹೋಗ್ತಾ ಇರೋದು ಸರ್.
ಅದು ಬೇರೆ ಬೈಲೂರು, ಉಡುಪಿ ಬೈಲೂರು.
ಇದು ಉಡುಪಿ ಬೈಲೂರು ಅಥವಾ ಕಾರ್ಕಳ ಬೈಲೂರು ಎರಡು ಮಿಕ್ಸ್ ಇರ್ಬೋದು. ಎನಿವೇಸ್, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ, ಸೊ ಇನ್ನ ಆರನೆಯ ಚಿನ್ನದ ಉಂಗುರದ ಆಯ್ಕೆಗಾಗಿ ಮತ್ತೆ ಅಕ್ಬರ್ ಅಲಿ ಅವರು.
ಆಯ್ತು. ಆಯ್ತು, ಶಫಲ್, ಫುಲ್ ಶಫಲ್.
ಸೊ ಆರನೆಯ ಚಿನ್ನದ ಉಂಗುರವನ್ನು ಪಡೆಯುವಂತಹ coupon number two zero four three two zero four three two zero four three. Nawaz Kapu ಅವರು ಗೆದ್ದಿದ್ದಾರೆ ಈ ಚಿನ್ನದ ಉಂಗುರ. ಕಾಪು ಅಲ್ಲಿ ಉತ್ಸವ ಆಗ್ತಾ ಉಂಟು, ಕಡಲುತ್ಸವ ಆಗ್ತಾ ಉಂಟು. ಅದರಲ್ಲಿ ಒಂದು ನಮ್ಮ ಉಡುಗೊರೆ ಕೂಡ ಅವರಿಗೆ, ನವಾಜ್ ಅವರಿಗೆ ಡೈರೆಕ್ಟ್. ಸೊ ಕೊನೆಯ ಅಂಡ್ ಈ ನೈನ್ಟೀನ್ತ್ ಡ್ರಾದ ಕೊನೆಯ ಚಿನ್ನದ ಉಂಗುರವನ್ನ ಪಡೆಯುವಂತಹ ವ್ಯಕ್ತಿಯ coupon number is the number two two zero five two two zero five two two zero five. ಆಗ ಕೂಡ ಒಂದು ತುಂಬಾ ಹತ್ರದ ನಂಬರ್ ಬಂದಿದೆ ಇದಕ್ಕೆ. I feel two two zero nine ಬಂದಿತ್ತು ಆಗ.
Afnan Koteshwar Afnan Koteshwar.
Afnan Koteshwara ಅವರು ಗೆದ್ದಿದ್ದಾರೆ ಈ ಚಿನ್ನದ ಉಂಗುರ. ಇವತ್ತು two two zero five two two zero nine ಎರಡು ಕೂಡ ಹತ್ರ ಹತ್ರ ಬಂದಿದೆ, ಎರಡು draw.
One zero one zero seven seven second time second time ಬಂದಿತ್ತು
One zero seven seven second time ಬರೋದಾ? Oh my god, very good.
Lucky ಅವ್ರದ್ದು, ಅದಕ್ಕೆ ಕೇಳಿದ ಲಕ್ಕಿ ಅಷ್ಟೇ.
ಅವರು ಭಯಂಕರ ಅದೃಷ್ಟಶಾಲಿ ವ್ಯಕ್ತಿ ಅವರು, ಎರಡೆರಡು ಸಲ ಗೆದ್ದಿದ್ದಾರಂತೆ ಚಿನ್ನದ ಉಂಗುರ ಅವರು. Very nice. Anyways, thank you so much ಇಬ್ಬರಿಗೂ. ಇನ್ನೊಂದು ಡ್ರಾ ಬಾಕಿ ಉಂಟು. ಸೊ ಅದಕ್ಕಿಂತ ಮುಂಚೆ ಸರ್ ಒಂದೆರಡು ಅನಿಸಿಕೆ. ಇನ್ನು ಒಂದು ಡ್ರಾ ಇರೋದು, ಮುಂದಿನ ಡ್ರಾ ಕನಸಿನ ಮನೆ. ಸೊ ಪ್ಲೀಸ್ ತಿಳಿಸಿ.
ಹಾಯ್ ಎವ್ರಿವನ್, ಶೈನ್ ಎಂಟರ್ಪ್ರೈಸಸ್ನ ಶೈನ್ ಫ್ಯಾಮಿಲಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಈ ಹತ್ತೊಂಬತ್ತನೇ ಡ್ರಾ ಈಗಾಗಲೇ ಮುಗಿಯಲಿಕ್ಕಿದೆ. ಬಂಪರ್ ಬಹುಮಾನ ಯಾರು ಗೆದ್ದರು ಗೊತ್ತಿಲ್ಲ, ನೋಡುವ ಯಾರು ಅದೃಷ್ಟಶಾಲಿ ಅಂತೇಳಿ. ಇನ್ನು ಕೊನೆಯ ಡ್ರಾ ಇಪ್ಪತ್ತನೇ ತಿಂಗಳು ನೆಕ್ಸ್ಟ್ ಮಂತ್ ಇದೆ. ಅದರಲ್ಲಿ ನಿಮ್ಮ ಕನಸಿನ ಮನೆ ಈಗ ರೆಡಿ ಆಗ್ತಾ ಇದೆ. ಅದರ ಸಹ ಯಾರು ಲಕ್ಕಿ ಪರ್ಸನ್ ಅಂತೇಳಿ ಗೊತ್ತಿಲ್ಲ. ಅದರಿಂದ ನಮ್ಮೊಂದಿಗೆ ನಿಮ್ಮೆಲ್ಲರೂ ಸಹಕರಿಸಿದ್ದೀರಾ, ಎಲ್ಲರಿಗೂ ಸಹಕರಿಸಿದಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಹೇಳುತ್ತಾ ಏನು thank you, thank you all.
Thank you sir. So
ಮಾತಾಡ್ತೀನಿ ಮಾತಾಡ್ತೀನಿ.
ನಮ್ಮ ಅತಿಥಿಗಳು ನಮಗೆ ಶುಭ ಹಾರೈಸಿದ್ದಾರೆ.
ಹಾಕುವಲ್ಲ,
ಸೊ ಅವ್ರು ಮಾತಾಡೋದೆಲ್ಲ ಹೇಳಿದ್ದಾರೆ. ಎನಿವೇಸ್ ಸರ್ ಹೇಳಿದಾಗೆ ಇಷ್ಟು ಸಮಯ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ಸಹಕಾರ ಇದ್ದದ್ದಕ್ಕೇನೆ ಇದು ಬಹುಶಃ SEASON ಎರಡು ಮಾಡಲಿಕ್ಕೆ ಆದದ್ದು. ಸೊ ಇನ್ನು ಮುಂದಿನ ಸೀಸನ್ ಬೇಕಾದ್ರೆ ಇದಕ್ಕೆ ಸಹಕಾರ ನಿಮ್ದು ಇರ್ಬೇಕೆ ಅಂತ ಹೇಳ್ತಾ, ಸೊ SEASON ಎರಡರ ಕೊನೆಯ ಬಂಪರ್ ಡ್ರಾ ಆಯ್ಕೆ ಇದೆ ಹತ್ತೊಂಬತ್ತನೇ ತಿಂಗಳಿದ್ದು.
ಇದು ಹಾಕುವಲ್ಲ.
ಸೊ ಬಿಫೋರ್ that ಎಲ್ಲ ಕೂಪನ್ಸ್ಗಳನ್ನ ಮತ್ತೆ ನಮ್ಮ ಅದೃಷ್ಟದ ಬಾಕ್ಸ್ಗೆ ಹಾಕಬೇಕು. ಫಸ್ಟ್ ನಾವು ಇವತ್ತು ಗೆದ್ದಿರುವಂತ ಎಲ್ಲ ಕೂಪನ್ಸ್ಗಳನ್ನ ಹಾಕ್ತಾ ಇದ್ದೇವೆ. ಅಂದ್ರೆ ಇವತ್ತು ಗೆದ್ದಿರೋ ಗೆದ್ದಿರುವವರು ಕೂಡ ಮತ್ತೆ ಇನ್ನೊಂದು ಬಹುಮಾನ ಗೆಲ್ಬೋದು ಒಟ್ಟಿಗೆ. ಅಂದ್ರೆ ಇವೆಲ್ಲ ನಮ್ಮದು ಸೈಡ್ ಡಿಶ್ ಆಗಿ ಇನ್ನೊಂದು ಮೇನ್ ಡಿಶ್ಗೆ ಬರ್ಬೇಕಷ್ಟೇ. ಸೊ ಹಾಗಾಗಿ ನೀವು ಅದನ್ನು ಕೂಡ ಗೆಲ್ಲಬಹುದು ಅಂತ ಹೇಳ್ತಾ, ಇವತ್ತು ಗೆದ್ದಿರುವಂತಹ ಮೂರು ಗಿಫ್ಟ್ ಹ್ಯಾಂಪರ್ಸ್ ಅಂಡ್ ಆಲ್ಸೋ ಏಳು ಗೋಲ್ಡ್ ರಿಂಗ್ಗಳ ಕೂಪನ್ಸ್ಗಳು, ಅದರ ಜೊತೆಗೆ ಇಪ್ಪತ್ತೈದು ತಾರೀಕಿನ ನಂತರ ಕಟ್ಟಿದಂತಹ ಕೆಲವೇ ಕೆಲವು ಕೂಪನ್ಸ್ಗಳನ್ನು ನಾವು ಅದೃಷ್ಟದ ಬಾಕ್ಸಿಗೆ ಹಾಕ್ತಾ ಇದ್ದೇವೆ.
Shuffle ಮಾಡೋಣ.
ಸೊ ಎಸ್, ಒಂದು ಬಾರಿ ಶಫಲ್ ಮಾಡಿ ಬಿಡುವ ಸರ್. ಕರೆಕ್ಟ್. SEASON ಎರಡು ಹತ್ತೊಂಬತ್ತನೇ ಡ್ರಾ. ಈ ಹತ್ತೊಂಬತ್ತನೆಯ ಡ್ರಾದ ಆಕ್ಟಿವಾ ಹೋಂಡಾವನ್ನ ಗೆಲ್ಲುವಂತಹ
ಫುಲ್ ಶಫಲ್ ಬೇಡ.
ಸೈಡ್ ಮಾಡಿ.
ಅದೃಷ್ಟಶಾಲಿ ವ್ಯಕ್ತಿಯನ್ನ ಅಕ್ಬರ್ ಅಲಿ ಅವರು ಆಯ್ಕೆ ಮಾಡ್ಲಿಕ್ಕೆ ಇದ್ದಾರೆ. ಸರ್, ನಿಮ್ಮ ಅದೃಷ್ಟದ ಕೈಯಿಂದ ಒಂದ್ಸಲ ಕೈ ಪ್ಲೀಸ್ ಪ್ಲೀಸ್ ಶೋಸ್. ಎಸ್, ಯಾವುದೇ ಕೂಪನ್ಸ್ಗಳಿಲ್ಲ ಸರ್ ಹತ್ರ. ಸೊ ನಿಮ್ಮ ಅದೃಷ್ಟದ ಕೈಯಿಂದ ಹತ್ತೊಂಬತ್ತನೆಯ ಡ್ರಾದ bumper Activa ಹೋಂಡಾವನ್ನ ಗೆಲ್ಲುವಂತಹ ವ್ಯಕ್ತಿಯ coupon number is the number number zero one three zero.
Shuffle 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 shuffle
A fancy number one three zero. Zero one three zero.
One three zero one thirty.
Heartly congratulations. ಈ ಕೂಪನ್ ನಂಬರ್ನ ಸದಸ್ಯರು ಗೆದ್ದಿದ್ದಾರೆ ಆಕ್ಟಿವಾ ಹೋಂಡಾ. ಸೊ ಬಹುಶಃ ಇನ್ನು ಒಂದು ಡ್ರಾ ಮಾತ್ರ ನೆಕ್ಸ್ಟ್ ತಿಂಗಳು ಬಾಕಿ ಇರೋದು. ಆದ್ರೆ ಅದಕ್ಕಿಂತ ಹಿಂದೆ ಚೂ ನಿಮಗೆಲ್ಲ ಒಂದ್ಸಲ ನೆನಪು ಮಾಡಲಿಕ್ಕೆ ಇಲ್ಲಿವರೆಗೆ ಎಷ್ಟು ಗಾಡಿಗಳಾಗಿವೆ, ಎಷ್ಟು ಚಿನ್ನದ ಗಿಫ್ಟ್ಗಳಾಗಿವೆ, ಎಷ್ಟು ಆಗಿದೆ.
Arifa Khan, Arifa Khan Surathkal, Arifa Khan Surathkal,
Arifa ಖಾನ Surath ಕಲ್ ಅವರು ಗೆದ್ದಿದ್ದಾರೆ ಈ ಒಂದು ಆಕ್ಟಿವಾ ಹೋಂಡಾ. ಸೊ ಅವರಿಗೆ ಕರೆ ಮಾಡುವ ಪ್ರಯತ್ನವನ್ನು Surat ಕಲ್ಗೆ ಹೋಗಿದೆ ಈ ಒಂದು ಬಂಪರ್ ಬಹುಮಾನ.
Surathkal one thirty.
ಸೊ ನಿಮ್ಮನ್ನೆಲ್ಲ ಮತ್ತೆ ನೆನಪಿಸ್ತಾ ಇದ್ದೇನೆ, ಈ SEASON ಎರಡರಲ್ಲಿ ಎಷ್ಟು ಗಾಡಿಗಳಾಯ್ತು, ಎಷ್ಟು ಚಿನ್ನ ಆಯ್ತು, ಎಷ್ಟು ಗಿಫ್ಟ್ ವೌಚರ್ಸ್ ಆಯ್ತು, ಅದನ್ನ ಎಣಿಸ್ಲಿಕ್ಕೆ ನಮಗೂ ಸಾಧ್ಯ ಇಲ್ಲ.
number number number
ಅಷ್ಟು ಈ ಇಪ್ಪತ್ತು ತಿಂಗಳ ಒಂದು journey, it was very beautiful ಅಂತ ಹೇಳ್ತಾ ಆರಿಫಾ ಅವರಿಗೆ ಕರೆ ಮಾಡುವ ಪ್ರಯತ್ನವನ್ನು ಮಾಡುವ.
number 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 number
Okay, seven two zero
seven two zero
four five
and also
five two four.
two four two five one.
ಈ ಒಂದು Nineteenth ಡ್ರಾದಲ್ಲಿ ಸಿಗದವರೆಲ್ಲ ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂತಂದ್ರೆ ಇನ್ನೊಂದು ಡ್ರಾ ಬಾಕಿ ಇದೆ. ಇನ್ನೊಂದು ಡ್ರಾ ಕೂಡ ಬಾಕಿ ಇರ್ಬೋದು, ಇನ್ನೊಂದು SEASON ಕೂಡ ಬಾಕಿ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದು ಅಧಿಕೃತವಾಗಿ ಇನ್ನು ಸರ್ ಹೇಳ್ತಾರೆ ಅಂತ ಅಂತ. ಸೊ ಎನಿವೇಸ್, ಆರಿಫಾ ಅಲ್ವಾ?
Arifa Khan.
Hello, Arifa ಖಾನ ಅಲ್ವಾ?
hello. ಅಲ್ಲ, ಹೇಳಿ, ಯಾರು?
ಹಾ, ಆರಿಫಾ ಅಲ್ವಾ?
ಅಲ್ಲ, ಅವರು ನನ್ನ ಅಜ್ಜಿ, ಹೇಳಿ.
ಓಹ್ ಸರಿ, ನೀವು ಶೈನ್ ಎಂಟರ್ಪ್ರೈಸಸ್ಗೆ ಜಾಯ್ನ್ ಆಗಿದ್ರಿ ಅಲ್ವಾ?
ಹೌದೌದು.
ಸೊ ನೀವು ಅಜ್ಜಿ ಹೆಸರಲ್ಲಿ ಜಾಯಿನ್ ಮಾಡಿದ?
ಹೌದು.
ಓಕೆ, ಸೊ ನೀವು ಜಾಯಿನ್ ಆದಾಗ ನಿಮ್ಮ ಅಜ್ಜಿ ಏನಾದರೂ ಗೆಲ್ತಾರಂತ ಏನಾದರೂ ಎಣಿಸಿದ್ರಾ?
ಇಲ್ಲ.
ಬಟ್ ನೀವು ಅಜ್ಜಿಗೆ ಹೋಗಿ ಮೊದಲು ಕಂಗ್ರ್ಯಾಚುಲೇಷನ್ ಕೊಡ್ಬೇಕು, ಯಾಕಂದ್ರೆ ನೀವು ಗೆದ್ದಿದ್ದೀರಿ ಆಕ್ಟಿವಾ ಹೋಂಡಾ.
ಆ, Thank you.
Tell me about it, ಎಷ್ಟು ಖುಷಿ ಆಗ್ತದೆ?
I didn't, ನಾನು ಎನಿಸ್ಲಿಲ್ಲ ಇದು ಸಿಗ್ಬೋದಂತ. ನಾನು ಲಾಸ್ಟ್ ಇಯರ್ ಸಹ ಇದು ಫಿಲ್ ಮಾಡ್ತಾ ಇದ್ದೆ ಇದು ಶೈನ್ ಎಂಟರ್ಪ್ರೈಸಿಗೆ, but I didn't think we would win, so thank you.
ಹ್ಮ್ ಹ್ಮ್ hmm So tell me one thing, ಇದು what is the concept of ಏನು ಅಜ್ಜಿ ಹೆಸರಲ್ಲಿ ಮಾಡುವಂಥದ್ದು, ಯಾವ ಕಾನ್ಸೆಪ್ಟ್ ಅದು ನಿಮ್ದು actually?
Just a piece of love that we share to grandma.
hmm Okay.
So just wanted to gift her a small thing.
So ಅವರು ಈ ನ್ಯೂ ಇಯರ್ಗೆ ಅವರು ನಿಮಗೆ ಲಕ್ಕಿ ಚಾಂಪ್ ಆದ್ರು ಈ ಸಲ.
<laughs> Okay. <laughs> Yeah.
And anyways, heartly congratulations.
Thank you.
And tell me one thing, ಇದು ನೀವು ಫಸ್ಟ್ ಸೀಸನ್ ಅಲ್ಲಿ ಕೂಡ ಇದ್ರ ಅಥವಾ ಇದು ಸೆಕೆಂಡ್ ಸೀಸನ್ಗೆ ನೀವು ಬಂದಿರೋದಾ?
Yeah. ಇಲ್ಲ, ಫಸ್ಟ್ SEASON ಸಹ ನಾನು ಅದೇ, we were filling, we were a part of Shine first season ಅಲ್ಲಿ ಸಹ.
ಹ್ಮ್
ಇದು second season also second season also we then joined again Shine.
So tell me one thing, ಈಗ ಫಸ್ಟ್ ಸೀಸನ್ ಅಲ್ಲಿ ಆ, ಯಾವುದೇ ನೀವು ಗೆಲ್ಲದಾಗ ಸೊ ಯಾವ ಕಾನ್ಫಿಡೆನ್ಸ್ ಅಲ್ಲಿ ನೀವು ಸೆಕೆಂಡ್ ಸೀಸನ್ಗೂ ಪುನಃ ಜಾಯ್ನ್ ಆದ್ರಿ actually?
ಹಾ, it was all the trust I think we had uh, now all uh, trust that we had in the first year, ಅದಕ್ಕಾಗಿ.
ಚಲೋ, thank you so much. And ಇನ್ನು ಮುಂದೆ ಕೂಡ ಆಗುವಂತ ಎಲ್ಲ ಸೀಸನ್ಗಳಲ್ಲಿ ನೀವು ಜಾಯ್ನ್ ಆಗಿ ನೀವು ಗೆಲ್ತಾ ಇರಿ.
Thank you.
This is our wish and prayer. Thank you so much and once again congratulations ನಿಮಗೆ.
ಇವರೊಂದು ಲಾಸ್ಟ್ ಟೈಮ್ ಇವರೊಂದು ಜೊತೆ Family ಇದೆ, ನಮ್ಮ ಫ್ರೆಂಡ್ನವರು ಇವರು.
Okay. Okay. Uh,
Last time thirty five member ಇದ್ರು ಅವ್ರದ್ದು, ಅವರ ಫ್ಯಾಮ್ಲಿದು.
ಅಚ್ಚಾ,
yeah.
ಅದೇ ಬಾರಿ ಇದಿತ್ತು ಅವರಿಗೆ, ಸಿಕ್ಕಲಿಲ್ಲ ಅಂತೇಳಿ. ಈ ಸರಿ ಲಕ್ಕಿ ಅವ್ರದ್ದು ಲಕ್ಕಿ ಸಿಕ್ಕಿತ್ತು
ಚಲೋ ಚಲೋ ಚಲೋ. ಈ SEASON ಕೊನೆಗೆ ಬೇಕಾದ್ರೆ ಆಗಿರ್ಬೋದು, ಆದ್ರೆ ನಿಮ್ಗೊಂದು ಬಂಪರ್ ಬಹುಮಾನವೇ ಸಿಕ್ಕಿದೆ.
Yeah.
ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ, thank you.
Uh, thank you. Thank you.
ಇನ್ನ ಫರ್ದರ್ ಟೀಮ್ ಇಂದ ಕಾಂಟ್ಯಾಕ್ಟ್ ಮಾಡ್ತಾರೆ. Thank you.
Okay. Thank you.
So sir ಹೇಳಿದ ಹಾಗೆ ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತಾ ಇದ್ದೇನೆ, ಅವರು thirty five members family ಎಲ್ಲರೂ ಜಾಯ್ನ್ ಆಗಿದ್ರಂತೆ.
Last time.
ಯಾರದ ಅದೃಷ್ಟ ಒಳ್ಳೆದುಂಟು ನೋಡುವ ಅಂತ ಹೇಳಿ ಫೈನಲ್ ಅವರ ಅಜ್ಜಿಗೆ ಅದೃಷ್ಟ ಸಿಕ್ತದೆ. ನಾವು ಆಲ್ವೇಸ್ ಹೇಳ್ತೇವೆ ನಮ್ಮ ಅಜ್ಜಿ ನಮ್ಮ ಅಜ್ಜನಿಗೆಲ್ಲ ಅದೃಷ್ಟ ಭಯಂಕರ ಅಂತ, ಇಲ್ಲೇ ಕಾಣ್ತಾ ಉಂಟು ಇವತ್ತು. ಸೊ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಅವರಿಗೆ ಎಲ್ಲ. ಅಂಡ್ ಬಹುಶಃ ಇಡೀ ಫ್ಯಾಮಿಲಿಗೆ ಖುಷಿ ಆಗಿರ್ಬೋದು ಇವತ್ತು.
ಸರ್.
ಅಂಡ್ ಕಟ್ತಾ ಇರೋದಕ್ಕೊಂದು ಸಾರ್ಥಕತೆ ಅಂತ ಅನ್ನಿಸ್ಬೋದು. Anyways, I would like to thank all the guest. Thank you so much Akbar Ali sir, thank you so much Vijay Kumar sir, thank you so much Firoz Khan sir, Muzaffar, thank you so much to Spandana, thank you, and to all the crew members here. So ಇಲ್ಲಿ ನಾವು ಡ್ರಾ ಮಾತ್ರ ಬೇಗ ಬೇಗ ಆಗ್ತದೆ, ಅದರ ಹಿಂದೆ ಮಾತ್ರ ತುಂಬ ಕೆಲಸ ಉಂಟು, ಅದನ್ನೆಲ್ಲ ಅವರು ಮಾಡ್ತಾ ಇದ್ದಾರೆ. ಸೊ ಅವರಿಗೆಲ್ರಿಗೂ thank you so much ಅಂತ ಹೇಳ್ತಾ ಹ್ಯಾಪಿ ನ್ಯೂ ಇಯರ್ ನಿಮಗೆಲ್ಲ ಇನ್ ಅಡ್ವಾನ್ಸ್. ಮುಂದಿನ ವರ್ಷ ನಿಮಗೆ ಸಾಕಷ್ಟು ಖುಷಿಯನ್ನು ತಂದುಕೊಡ್ಲಿ, ಸಾಕಷ್ಟು ಅದೃಷ್ಟವನ್ನು ತಂದುಕೊಡ್ಲಿ, ಸುಮಾರು ಬಹುಮಾನ ಬರುವ ಹಾಗೆ ಮಾಡಲಿ ಅಂತ ಹೇಳ್ತಾ, ಸೊ ಮುಂದಿನ ಡ್ರಾ ಅಂದ್ರೆ ಕೊನೆಯ ಡ್ರಾದಲ್ಲಿ ನಾವು ನೆಕ್ಸ್ಟ್ ತಿಂಗಳು ನಿಮ್ಗೆ ಸಿಗ್ತಾ ಇದ್ದೇವೆ. ಅಲ್ಲಿವರೆಗೆ ನೋಡ್ತಾ ಇರಿ ಸ್ಪಂದನ. Thank you.